ಹಿಂದೆ ಎಸ್ಕಾಟ್ ನಂಗೆ ಗೊತ್ತಿದೆ, ಯಾರ್ಯಾರು ಎಲ್ಲೆಲ್ಲಿದ್ದೀರಿ, ಏನೇನು ಮಾಡ್ತಿದ್ದೀರಿ ಎಲ್ಲರೂ ನನಗೆ ಗೊತ್ತಿದೆ. ನೀವೆಲ್ಲ ಎಷ್ಟೇ ಟಾರ್ಗೆಟ್ ಮಾಡಿ ಎಷ್ಟೇ ಅಟ್ಯಾಕ್ ಮಾಡಿಸಿದ್ರು ಏನು ಕಿತ್ಕೊಳ್ಳೋಕ್ಕೂ ಆಗಲ್ಲ. ನೀವು ಇನ್ನೂ 10-10 ಜನ ಎಸ್ಕಾಟ್ ಹಾಕೊಳ್ಳಿ, 100-100 ಜನ ಎಸ್ಕಾಟ್ ಹಾಕೊಳ್ರಿ, ನಿಮಗೆ ತಾಕತ್ತಿದ್ರೆ. ಮಾಹಿತಿ ರಾಷ್ಟ್ರ ರಕ್ಷಣಾ ಪಡೆಗೆ ಸಿಕ್ಕಿದ್ರೆ ಆ ಗಾಡಿಯನ್ನ, ಆ ಗಾಡಿಯಲ್ಲಿರ್ತಕ್ಕಂಥ ಗೋಮಾತೆಯನ್ನ ರಕ್ಷಣೆ ಮಾಡದೆ ನಾವೊಂದು ತುತ್ತು ಊಟನೂ ಕೂಡ ಮಾಡೋದಿಲ್ಲ, ನೆನಪಿಟ್ಕೊಳ್ಳಿ. ಇವತ್ತು ಮಾಹಿತಿ ಬಂದಿದೆ, ಬನ್ನಿ ಸ್ನೇಹಿತರೆ, ಆ ಗೋವುಗಳನ್ನ ರಕ್ಷಣೆ ಮಾಡೋಣ. ಯಾರಪ್ಪಂದೇನೈತಿ, ಗೋ ರಕ್ಷಣೆ ಮಾಡೋದು ನಮ್ಮ ಹಕ್ಕೈತಿ. ಬನ್ನಿ. ಗಾಡಿ ನೋಡಿ, ಇದೆ ಗ್ರೀನ್ ಕಲರ್ ಮೇಲೆ ಕೆಳಗಡೆ ಕಾಪಿ ಕಲರ್. ಪೊಲೀಸ್ನವ್ರಿಗೆ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ, ಮುಂದೆ ಪೊಲೀಸ್ನವ್ರು ಬರ್ತಾರೆ, ಬಂದೇ ಬರ್ತಾರೆ, ಬರ್ಲೇಬೇಕು. ಇಲ್ದಿಲ್ಲ ಅಂದ್ರೆ ಕುಣಿಗಲ್ನಲ್ಲಿ ಬರ್ಲಿಲ್ಲ ಅಂದ್ರೆ ಸೋಲೂರಲ್ಲಾದ್ರೂ ನಾವು ಈ ಗಾಡಿಯನ್ನ ಖಂಡಿತವಾಗಿಯೂ ಹಾಕಿ ಹಾಕ್ತೀವಿ. ಸ್ನೇಹಿತರೆ ನಮಸ್ತೆ. ಗೋರಕ್ಷಣೆಗಾಗಿ, ಗೋಮಾತೆಯನ್ನ ರಕ್ಷಿಸೋದಕ್ಕಾಗಿ ರಾಷ್ಟ್ರ ರಕ್ಷಣಾ ಪಡೆಯ ಎಲ್ಲ ಕಾರ್ಯಕರ್ತರು ಕೂಡ ಸದಾ ಕಾಲ ಸಿದ್ಧರಿರ್ತೇವೆ. ನಮ್ಮ ಪ್ರಾಣ ಹೋದ್ರೂ ಸರಿ ಗೋಮಾತೆಯ ಪ್ರಾಣ ಹೋಗ್ಲಿಕ್ಕೆ ಬಿಡೋದಿಲ್ಲ. ನಮಗೆ ಮಾಹಿತಿ ಬಂದಾಗ ಹಗಲು ರಾತ್ರಿ ಅನ್ನದೆ, ಈಗ ಸಮಯ ಮಧ್ಯರಾತ್ರಿ ಆಗಿದೆ, ನಾವು ನಮ್ಮ ಸಮಯ, ಊಟ, ತಿಂಡಿ ಯಾವುದಕ್ಕೂ ಕೂಡ ನಾವು ಗಮನ ಹರಿಸದೆ ಗೋಮಾತೆಯ ರಕ್ಷಣೆಗಾಗಿ ನಾವು ಸದಾ ಕಾಲ ಸಿದ್ಧರಿರ್ತೇವೆ. ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ ರೀ, ಗೋರಕ್ಷಣೆಯನ್ನ ನಾವು ಮಾಡೇ ಮಾಡ್ತೇವೆ. ಇವತ್ತು ಗೋಪಿ, ನಮ್ಮ ಮನೋಜು, ಹಾಗೆ ಸುರೇಶ್, ಶಂಕರು ಎಲ್ಲರೂ ಕೂಡ ನಾವೆಲ್ಲ ಕಾರ್ಯಕರ್ತರು ಇವತ್ತು ನಮ್ಮ ಇಡೀ ಜೀವನವನ್ನ ಗೋರಕ್ಷಣೆಗಾಗಿ ಮುಡುಪಾಗಿಟ್ಟಿದ್ದೇವೆ. ನಮಗೆ ಹೆಮ್ಮೆ ಇದೆ, ರಾಷ್ಟ್ರ ರಕ್ಷಣಾ ಪಡೆಯಿಂದ ನಾವು ಈ ಕಾರ್ಯವನ್ನ ನಾವು ಯಾವಾಗ್ಲೂ ಕೂಡ ಮಾಡ್ತಾ ಇರ್ತೀವಿ. ನಮಗೆ ಮಾಹಿತಿ ಬಂದಾಗ ನಾವು ಯಾವುದೇ ಕೆಲಸ ಇದ್ರೂ ಅದನ್ನ ಬದಿಗೊತ್ತಿ ಅದೆಷ್ಟೇ ಖರ್ಚಿರ್ಲಿ ಮಾಡ್ಕೊಂಡು ಬಂದು ನಾವು ಗೋರಕ್ಷಣೆಯನ್ನ ಮಾಡ್ತೇವೆ. ಇವತ್ತು ನಮಗೆ ಗೊತ್ತಿದೆ, ಮುಂದೆ ಗಾಡಿ ಹೋಗ್ತಾ ಇದೆ, ನಮಗೆ ಮಾಹಿತಿ ಬಂದಿದೆ ಸ್ನೇಹಿತರೆ, ಒಂದು ಸಣ್ಣ ಕಂಟೈನರ್ ಈಚರ್, ಮಿನಿ ಈಚರ್ ನಲ್ಲಿ 20ಕ್ಕೂ ಹೆಚ್ಚು ಗೋವುಗಳನ್ನ ಅಕ್ರಮವಾಗಿ ಗೋ ಸಾಗಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಾನು 112ಗೆ ಫೋನ್ ಮಾಡಿ ತಿಳಿಸಿದ್ದೀನಿ, ಹೋಗ್ತಾ ಇದೀವಿ. ಪೊಲೀಸ್ನ ಸಹಾಯವನ್ನು ಪಡ್ಕೊಂಡು, ಅವ್ರು ಬರ್ಲಿಲ್ಲ ಅಂದ್ರೆ ಅದು ಬೇರೆ ಪ್ರಶ್ನೆ, ಪೊಲೀಸ್ನವ್ರು ಬರ್ತಾರೆ ಅಂತ ನಂಬಿಕೆ ಇದೆ. ಪೊಲೀಸ್ ಸಹಾಯದೊಂದಿಗೆ ನಾನು ಈ ವಿಡಿಯೋನ ಯಾಕೆ ಮಾಡಿ ಇಟ್ಕೊಡ್ತಾ ಇದ್ದೀನಿ ಅಂದ್ರೆ ದಾಖಲೆಗಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಾನು ಈಗಾಗಲೇ ಪೊಲೀಸ್ನವರಿಗೆ ಕರೆ ಮಾಡಿ ಮಾಹಿತಿಯನ್ನ ತಿಳಿಸಿದ್ದೀನಿ. ಬನ್ನಿ ಸ್ನೇಹಿತರೆ, ಅಂದ್ರೆ ಅದು ಬಹಳ ಹಿಂಸಾತ್ಮಕವಾಗಿರುತ್ತೆ, ಹಾಗಾಗಿ ಅದನ್ನ ನಾವು ಇದ್ ಮಾಡಿದೀವಿ ಅಷ್ಟೇನೆ. ನೋಡೋಣ, ಪೊಲೀಸ್ನವ್ರು ಬರ್ತೀವಿ ಅಂತ ಹೇಳಿದ್ದಾರೆ, ವೆಯ್ಟ್ ಮಾಡ್ತಾ ಇದೀವಿ, ಎಷ್ಟೊತ್ತಿಗೆ ಬರ್ತಾರೆ ನೋಡೋಣ. ಯಡಿಯೂರಿಂದ ಫೋನ್ ಮಾಡ್ತಿದೀವಿ ಸರ್, ಬೇರೆ ಬೇರೆ ಟೋಲ್ಗೆ, ಅಂದ್ರೆ ಯಾವ್ದು ಕನೆಕ್ಟೇ ಆಗಿಲ್ಲ.
ನೀವ್ಯಾರು ಹೇಳಿ? ನೀವ್ಯಾರು? ನೀವ್ಯಾರು? ಹೋಗಿ ಹೋಗಿ.
ಏ ಅಲ್ಲ ಸರ್.
ಏನ್ ಹೆಸರು? ಸರ್, ಇಲ್ಲೇ ನಿಂತಿದೆ ಲಾರಿ ಸರ್. ಇದು ಐಷರ್ ಗಾಡಿ ಸರ್.
ಪಂಚಮಲೆ.
ಹ್ಞೂ ಸರ್, ಮಿನಿ. ಹ್ಞೂ ಸರ್, ಐಷರ್ ಗಾಡಿ.
ಸೇಫ್ಟಿ ಅಂದ್ರು.
ಏನಕ್ಕೆ ತಗೊಂಡ್ ಹೋಗ್ತಾ ಇದ್ದೀರಾ? ನಿಮ್ದೇನಾದ್ರು ರಸೀತು ಏನಾದ್ರು ಐತಾ? ಎಲ್ಲ ಓನರ್.
ಸರ್, ಏನಂದ್ರೆ ರಸೀತಿ ಇದ್ರೂನು ಇಷ್ಟು ತುಂಬಲಿಕ್ಕೆ ಮಿನಿ ಈಚರ್ ಪರ್ಮಿಷನ್ ಇರೋದು. ನೀವು ಎಷ್ಟು ಇದಾವೆ ಅಂತ ನೋಡಿ.
ನೀನು ತುಂಬ್ಕೊಂಡು ಹೋಗ್ತಾ ಇದ್ದೀರಾ?
ಒಂದ್ಸಲ ನೋಡಿ ಸರ್ ನೀವು.
ಆಯ್ತು.
ಹೇಳಿದ್ರೆ ಹೋಗ್ತಿದ್ದೀವಿ ಅಂತ ರನ್ ಮಾಡ್ತೀವಿ. ನಿಮ್ಗೇನು ಇನ್ಫಾರ್ಮೇಶನ್ ಬೇಕಂದ್ರೆ ನೀವು ಕೇಳಿ, ನಾನು ಕೊಡ್ತೀನಿ. ಈಗ ಮಾಡ್ತೀನಿ. ಬಸ್.
ಈಗ ಮುದುರ್ ಸ್ಟೇಷನ್.
ಕುದೂರ್ ಸ್ಟೇಷನ್, ಕುಣಿಗಲ್ ಪೊಲೀಸ್ನವರು ಜಸ್ಟ್ ಮಿಸ್ ಆಗ್ಬಿಟ್ರು ಒಂದ.
ಕುಣಿಗಲ್ಲಿಂದ
ನಾನು ಇವ್ರಿಗೆ ಮಾಡಿ ಫಸ್ಟು ಯಡಿಯೂರವ್ರಿಗೆ ಮಾಡಿದೆ, ಯಡಿಯೂರು ಪಾಸ್ ಆಯ್ತು. ನಾವಿನ್ ಗಾಡಿ ಹಾಕಕ್ ಚೆನ್ನಾಗಲ್ಲ, ಅದಕ್ಕೆ ಸ್ಟೇಷನ್ ಸೋಲೂರು ಪೊಲೀಸ್ ಸ್ಟೇಷನ್ ಮುಂದೆನೆ ಗಾಡಿ ಸ್ಟೇಷನ್ ಇಲ್ಲೇ ಇದೆ.
ಇಲ್ಲಿ ಇಲ್ಲಿ ಸರ್.
ಇಲ್ಲೇ ಇದೆ.
ಓಪನ್ ಮಾಡಪ್ಪ.
ಟಾರ್ಚ್ ಯಾರ ಹತ್ರನಾರು ಇದೆಯಾ? ನಿಮ್ಮ ಹತ್ರ ಟಾರ್ಚ್ ಇದೆಯಾ ಮೇಡಮ್? ಟಾರ್ಚ್ ಏನ್ ಮಾಡೋದು ಸುರೇಶ?